ಅದೇ ರೀತಿಯಾಗಿ ನೂತನವಾಗಿ ಆಯ್ಕೆಯಾದ ಶ್ರೀಯುತ ಶಾಕೀರ್ ಸನದಿ ಸರ್ ಅವರಿಗೆ ಸನ್ಮಾನ. ಧಾರವಾಡ ಜಿಲ್ಲಾ ಮಹಾನಗರ.
ಇವತ್ತು ದಿವಂಗತ ಎ.ಜೆ. ಮುಧೋಳ್ ಸಾಹೇಬರ ಒಂದು ಅಭಿಮಾನಿ ಬಳಗದ ವತಿಯಿಂದ, ವಿಶೇಷವಾಗಿ ಕಟ್ಟಡ ಕಾರ್ಮಿಕರ ಒಂದು ಸಂಘದಿಂದ ಇವತ್ತು ನಾನು ಸ್ಲಮ್ ಬೋರ್ಡ್ ಚೇರ್ಮನ್ ಆಗಿರುವ ಒಂದು ದೃಷ್ಟಿ ಇಟ್ಕೊಂಡು ಅವರು ಸನ್ಮಾನ ಮಾಡಬೇಕನ್ನುವಂಥದ್ದು. ಜೊತೆಗೆ ನನ್ನ ಸ್ನೇಹಿತರಾದಂಥ ಶಾಕೀರ್ ಸನದಿಯವರು, ಅವರು ಕೂಡ ಪ್ರಾಧಿಕಾರದ ಹುಬ್ಳಿ ಧಾರವಾಡ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇಬ್ಬರಿಗೂ ಕೂಡ ಸನ್ಮಾನ ಮಾಡಬೇಕು ಅನ್ನುವಂಥದ್ದು ದೃಷ್ಟಿ ಇಟ್ಕೊಂಡು ಇವತ್ತು ಭಾಳ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಇವತ್ತು ನನಗೆ ಸನ್ಮಾನ ಮಾಡಿದ್ದಾರೆ. ಬಹುಶಃ ನಾವು ಭಾಳಷ್ಟು ಕಡೆ ಸನ್ಮಾನ ಪಡೆದಿರ್ಬೋದು, ಆದರೆ ಎ.ಜೆ. ಮುಧೋಳ್ ಸಾಹೇಬರ ಒಂದು ಭವನದಲ್ಲಿ ಪಡೆಯುತ್ತಾ ಇರುವುದು ಭಾಳ ಶ್ರೇಷ್ಠ ಅನ್ನುವಂಥದ್ದು ಕೂಡ ನಾನು ಭಾವನೆ ತಿಳ್ಕೊಂಡು ಬಂದಿದ್ದೀನಿ. ಬಹುಶಃ ಈಗಾಗಲೇ ನನ್ನ ಸನ್ಮಾನದ ಜೊತೆ ಜೊತೆಗೆ ಎ.ಜೆ. ಮುಧೋಳವರ ನಡೆದು ಬಂದ ಹಾದಿ, ಅವರ ಹೋರಾಟದ ಹಾದಿ, ಜೊತೆಗೆ ಅವರ ಒಂದು ಕೊಡುಗೆ ಹುಬ್ಬಳ್ಳಿ ಧಾರವಾಡಕ್ಕಷ್ಟೇ ಅಲ್ಲ, ಉತ್ತರ ಕರ್ನಾಟಕಕ್ಕೆ ಭಾಳ ದೊಡ್ಡದಾದಂಥ ಕೊಡುಗೆ ಇದೆ. ಒಬ್ಬ ರಾಜ್ಯ ಮಟ್ಟದ ನಾಯಕರಾಗಿ ಮಿಂಚಿದಂಥವರು, ಅವರ ಒಂದು ಸ್ಮಾರಕ ಭವನ ಕೂಡ ಆಗಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಅದಕ್ಕೆ ಕೊಡಬೇಕಾದಂಥ ಅನುದಾನವನ್ನು ಅತಿ ಶೀಘ್ರದಲ್ಲೇ ಈ ಭವನ ಒಂದು ಹೈಟೆಕ್ ಭವನ ಮಾಡಿ ಅವರ ಸ್ಮಾರಕ ನಿರ್ಮಾಣ ಮಾಡುವಂಥ ಕೆಲಸ ಮಾಡ್ತೀನಿ ಅನ್ನುವಂಥದ್ದು ಕೂಡ ಈಗಾಗಲೇ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ತಿಳಿಸಿದ್ದೀನಿ.
ಈಗ ಮುಂದಿನ ತಿಂಗಳ ಈಗ ಬಡವರಿಗೆ ಅಂತೇಳಿ ಏನು ಗಿಫ್ಟ್ ಇದು ಮಾಡ್ತಾ ಇದ್ದಾರೆ? ಪೂರ್ತಿ ನಿಮ್ಮದೇ ಟೀಮ್ ಇದಾಗಿದೆ ಅಲ್ಲ ಸರ್, ಶಕ್ತಿಶಾಲಿ ಆಗಿದೆ.
ಯಾವುದು
ಮುಂದಿನ ತಿಂಗಳ ಬಡವರಲ್ಲಿ ಯೋಜನೆ, ಹೊಸ ಯೋಜನೆ ಏನು ತರ್ತಾ ಇದ್ದಾರೆ?
ಕೋಡ್ ಆಫ್ ಅಲ್ಲ, ಈಗ ಬರುವಂಥದ್ದು ಕೋಡ್ ಆಫ್ ಕಂಡಕ್ಟ್ ಇದೊಂದು 3 ತಿಂಗಳ ಮುಗಿಲಿ, ಮುಗಿದ ಮೇಲೆ ಖಂಡಿತವಾಗಿ ಕೂಡ ಈ ಭಾಗದಲ್ಲಿ ಭಾಳ ದೊಡ್ಡ ಬದಲಾವಣೆ ಮಾಡುವಂಥ ಕೆಲಸ ಮಾಡ್ತೀನಿ.
ಯಾವ್ಯಾವ ಬದಲಾವಣೆ ಮಾಡ್ತಾರೆ?
ಸಾಕಷ್ಟು ಈ ಭಾಗದಲ್ಲಿ ಸ್ಲಮ್ಗಳೇನದಾವ, ಸ್ಲಮ್ ಡಿಕ್ಲೇರ್ ಮಾಡುವಂಥದ್ದು, ಮತ್ತು ಸಾಧ್ಯವಾದರೆ ಮನೆಗಳನ್ನು ತೆರವುಗೊಳಿಸಿ ಹೊಸ ಮನೆಗಳನ್ನು ಕಟ್ಟುವಂಥದ್ದು, ಮತ್ತು ಹೊಸ ಹಾಸ್ಪಿಟ್ಲ್ ಇದೇನಿದೆ ಅರ್ಧಕ್ಕೆ ನಿಂತೋಗಿದೆ, ಆ ಹಾಸ್ಪಿಟ್ಲನ್ನು ಕೂಡ ಕಂಪ್ಲೀಟ್ ಮಾಡಿ ಅದನ್ನು ಕೂಡ ಕೊಡುವಂಥ ಕೆಲಸ ಮಾಡ್ತೀನಿ. ಜೊತೆಗೆ ಒಳ್ಳೊಳ್ಳೆ ರಸ್ತೆಗಳು, ನೀರಿನ ವ್ಯವಸ್ಥೆ, ಭಾಳ ಹಳೆಯದಾದಂಥ ಓಲ್ಡ್ ಹುಬ್ಳಿ ಬ್ರಿಡ್ಜ್ ಇತ್ತು, ಸುಮಾರು 12-13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಬ್ರಿಡ್ಜನ್ನು ಕೂಡ ನಿರ್ಮಾಣ ಮಾಡಿಕೊಡ್ತಾ ಇದ್ದೀನಿ.
ಆ ಬ್ರಿಡ್ಜಿಗೆ ನೀವು ಇದು ಮಾಡಿ ಮುರಿದ್ರೆ ಬೇರೆ ಕಡೆ ದಾರಿ ಇಲ್ಲಲ್ಲ ಸರ್ ಹೋಗ್ಲಿಕ್ಕೆ, ಅದಕ್ಕೆ.
ಅದನ್ನು ನಾವೆಲ್ಲವನ್ನೂ ಆ ಥರ ಅಂದ್ಕೊಂಡ್ರೆ ಯಾವುದೂ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಬೇರೆ ಡೈವರ್ಟ್ ಮಾಡಿಕೊಂಡು ಕೆಲಸ ಮಾಡಬೇಕಾಗ್ತದೆ.
Yeah.